ನಾವು ಕಳೆದ ಏಳು ವರ್ಷಗಳಿಂದ Karnataka ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯದಲ್ಲಿ ಭ್ರಷ್ಟಾಚಾರದ ವಿರುದ್ಧನೇ ಮಾತಾಡ್ತಾ ಬರ್ತಾ ಇದ್ದಂಥ ಪಕ್ಷ. ನಾವು ಬೇರೆ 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 ರೀತಿಯಾಗಿ ಭ್ರಷ್ಟರ ವಿರುದ್ಧ ಏನೇನು ಮಾಡ್ಬೋದು ಅನ್ನುವಂಥದ್ದನ್ನೆಲ್ಲ ನಾವು ಮಾಡ್ತಾ ಬಂದ್ವಿ. ನಮಗೆ ಒಂದು ಅಸ್ತ್ರ ಅಂತ ಇದ್ದಿದ್ದು ಸೋಷಿಯಲ್ ಮೀಡಿಯಾ, ಫೇಸ್ಬುಕ್ ಮುಖಾಂತರ ನಾವೆಲ್ಲ ಎಲ್ಲಿ ಹೋಗ್ತೀವೋ, ಸರ್ಕಾರಿ ಕಚೇರಿಗಳಿರ್ಬೋದು, ಪೊಲೀಸ್ ಇಲಾಖೆಗೆ, ಪೊಲೀಸ್ ಸ್ಟೇಷನ್ಗಳಲ್ಲಿ, ಅಲ್ಲಿ ಯಾರ್ಯಾರು ನಮ್ಮ ಭ್ರಷ್ಟರೇ ಬಹುತೇಕವಾಗಿ ಇವತ್ತು ಸರ್ಕಾರಿ ಅಧಿಕಾರಿಗಳಲ್ಲಿ ಇವತ್ತಿನ ಮಟ್ಟಕ್ಕೆ ನೋಡೋದಾದರೆ ಶೇಕಡ ತೊಂಬತ್ತು ಪರ್ಸೆಂಟು ಭ್ರಷ್ಟರೇ ತುಂಬಿಟ್ಟಿದ್ದಾರೆ. ಯಾಕೆಂದರೆ ಇವತ್ತಿನ ರಾಜಕೀಯ ವ್ಯವಸ್ಥೆಯ ಕಾರಣದಿಂದಾಗಿ ಈ ರೀತಿಯಾಗಿದೆ. ನಾವು ಬೇರೆ ಬೇರೆ ರೀತಿಯಿಂದ ಜನರಿಗೆ ತೋರಿಸ್ತಾನೆ ಬರ್ತಾಯಿದ್ವಿ. ಹತ್ತು ರೂಪಾಯಿ ಲಂಚ ತೊಗೊಳ್ಳೋನಿಂದ ಹಿಡಿದು ಲಕ್ಷ ರೂಪಾಯಿ ಲಂಚ ತೊಗೊಳ್ಳೋನ್ವರೆಗೂ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸ್ತಾನೆ ಬರ್ತಾಯಿದ್ವಿ. ಜನರು ಇಲ್ಲ KRS ಪಕ್ಷ ಏನೋ ಮಾಡುತ್ತೆ ಮಾಡುತ್ತೆ ಅನ್ನುವಂಥ ನಂಬಿಕೆ ಮೇಲೆ ನಮ್ಮನ್ನ ವೀಕ್ಷಣೆ ಮಾಡ್ತಾಯಿದ್ರು, ನಮ್ಮನ್ನ ಬೆಳೆಸ್ತಾನೆ ಬರ್ತಾಯಿದ್ದಾರೆ. ಈ ಕಾನ್ಸೆಪ್ಟ್ ಯಾಕೆ ಬಂತು ಅಂದರೆ, ನಾವು ಏನಾದರೂ ಒಂದು ಜನರಿಗೆ ಇನ್ನೂ ಅವರನ್ನು ಹತ್ರವಾಗಿ ಪರಿಚಯಿಸಬೇಕು ಅಟ್ಲೀಸ್ಟು. ಯಾಕೆಂದರೆ ಇವತ್ತು ಸರ್ಕಾರಿ ಅಧಿಕಾರಿಗಳಿಗೆ ಹೆಂಡತಿ, ಮಕ್ಕಳು, ರಿಲೇಟಿವ್ಸು, ಫ್ರೆಂಡ್ಸ್ ಎಲ್ಲ ಇರ್ತಾರೆ. ಅವ್ರಿಗೆ ಇದನ್ನೇನಾದರೂ ತೋರಿಸಿದ್ರೆ ಜನರು ಸಾಮಾನ್ಯರಿಗೆ ಇದೆಲ್ಲ ಗೊತ್ತಿರಲ್ವಲ್ಲ, ಇವನು ಈ ಥರ ಭ್ರಷ್ಟಾಚಾರ ಮಾಡ್ತಾ ಇದ್ದಾನೆ ಅಂತ ನಾವು ಹೇಳ್ತೀವಿ, ಅದು ಹೋಗುತ್ತೆ. ಈ ಥರದ್ದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರೆ ಅವ್ರಿಗೆ ಸನ್ಮಾನ ಮಾಡೋ ರೀತಿಯಾಗಿ ಮಾಡಿದ್ರೆ ಅಟ್ಲೀಸ್ಟ್ ಅದನ್ನಾದರೂ ನೋಡಿ ಅವರು ಇನ್ನು ಮುಂದಕ್ಕೆ ಭ್ರಷ್ಟಾಚಾರ ಮಾಡೋದಾದ್ರೂ ಕಮ್ಮಿ ಮಾಡ್ತಾರೆ, ನಿಲ್ಲಿಸ್ತಾರೆ. ಒಬ್ಬಂಗೆ ಆ ಥರ ಮಾಡಿದ್ರೆ, ಒಬ್ಬ ಭ್ರಷ್ಟ ಅಧಿಕಾರಿಗೆ ಅದನ್ನು ಮಾಡಿದ್ರೆ ಅವ್ನ ಸಬಾರ್ಡಿನೇಟ್ಸ್ ಆಗಲಿ ಅಥವಾ ಬೇರೆ ಬೇರೆ ಇಲಾಖೆಯಲ್ಲಿರುವಂತಹ ಭ್ರಷ್ಟರು ಕಮ್ಮಿ ಮಾಡ್ಬೋದೇನೋ, ಇದನ್ನೊಂದ್ಸಲಿ ಪ್ರಯತ್ನ ಪಡೋಣ ಅಂತೇಳಿ KRS ಪಕ್ಷದ ರಾಜ್ಯಾಧ್ಯಕ್ಷ Ravikrishna reddy ಅವರು ಇದೊಂದು ಆಲೋಚನೆ ಮಾಡಿದ್ರು. ಮಾಡೋಣ, ಪ್ರಯತ್ನ ಮಾಡೋಣ, ಯಾವ ರೀತಿಯಾಗಿ ಬರುತ್ತೆ, ಜನರು ಇದಕ್ಕೆ ಯಾವ ರೀತಿ ನಮಗೆ ಸ್ಪಂದಿಸ್ತಾರೆ ಅನ್ನೋದನ್ನು ತಿಳ್ಕೊಳ್ಳೋಣ ಅಂತೇಳಿ Ravikrishna reddy ಅವರು ಒಂದು ಸನ್ಮಾನ ಕಾರ್ಯಕ್ರಮವನ್ನು ಮಾಡೋಣ ಅಂತೇಳಿ ತೀರ್ಮಾನ ಮಾಡಿದ್ರು. ಆ ನಿಟ್ಟಿನಲ್ಲಿ ನಾವು ಇಲ್ಲಿವರೆಗೂ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಭ್ರಷ್ಟರಿಗೆ, ಪೊಲೀಸ್ನವ್ರು ಇರ್ಬೋದು ಅಥವಾ ಈ ಬಿ ಬಿ ಎಂ ಪಿಯಲ್ಲಿ, ಬಿ ಡಿ ಎಯಲ್ಲಿ, ಕಂದಾಯ ಇಲಾಖೆಯಲ್ಲಿ ಇರುವಂತಹ ಭ್ರಷ್ಟ ಅಧಿಕಾರಿಗಳಿಗೆ ನಾವು ಸನ್ಮಾನವನ್ನು ಇಡೀ ರಾಜ್ಯಾದ್ಯಂತ ಮಾಡಿದ್ದೀವಿ. ಒಂದು ಉದಾಹರಣೆಗೆ ಹೇಳೋದಾದರೆ ಮಾದೇವಪುರ ಕ್ಷೇತ್ರ, Bengaluru ಇನ ಮಾದೇವಪುರ ಕ್ಷೇತ್ರದಲ್ಲಿರುವಂತಹ ಆರ್ ಒ ಬಸವಾಚಾರಿ ಅಂತ ಸುಮಾರು ಐವತ್ತು ಕೋಟಿ ರೂಪಾಯಿ ಏನು ಬಿ ಬಿ ಎಂ ಪಿಗೆ ಬರಬೇಕಾದಂಥ ತೆರಿಗೆ ಹಣದ ಕಡತ ಫೈಲನ್ನು ಮುಚ್ಚಿಟ್ಬಿಟ್ಟಿದ್ರು. ಈ ವಿಚಾರವಾಗಿ ಒಂದು ಮಾಧ್ಯಮದಲ್ಲಿ ಪ್ರಕಟವಾಯಿತು, ಈ ಥರ ಆಗಿದೆ, ಇಂಥ ಬಸವಾಚಾರಿ ಸುಮಾರು ಹದಿನೈದು ವರ್ಷಗಳಿಂದ ಅಲ್ಲಿದ್ದು ಯಾವ್ಯಾವುದನ್ನು ಯಾವ್ಯಾವ ರೀತಿ ಗೋಲ್ಮಾಲ್ ಮಾಡ್ಬೋದು ಅನ್ನೋದನ್ನು ಚೆನ್ನಾಗಿ ಕರಗತ ಮಾಡ್ಕೊಂಡಿದ್ದಾರೆ. ಅವ್ರನ್ನ ಟ್ರಾನ್ಸ್ಫರು ಸಹ ಮಾಡೋಕ್ಕಾಗ್ತಾಯಿಲ್ಲ. ಈ ರೀತಿಯಾದಂಥ ವ್ಯಕ್ತಿ, ಅಷ್ಟು ಓಲ್ಡ್ ಪವರ್ ಇಟ್ಕೊಂಡಿರೋಂಥ ವ್ಯಕ್ತಿ ಈ ಥರ ಮಾಡಿದ್ದಾರೆ ಅಂತ ಹೇಳಿ ಮಾಧ್ಯಮದಲ್ಲಿ ಪ್ರಸಾರ ಆಯಿತು. ನಾವು ನೋಡಿದ್ವಿ, ನೋಡೋಣ ಈ ವ್ಯಕ್ತಿಗೆ ಒಂದು ಸನ್ಮಾನ ಮಾಡಿದ್ರೆ ಇನ್ನು ಮುಂದಕ್ಕಾದ್ರೂ ಬದಲಾಗ್ಬೋದು, ಅಥವಾ ಅವನನ್ನು ನೋಡಿ ನಾವು ಈ ಥರ ಒಂದು ಕಾರ್ಯಕ್ರಮ ಮಾಡಿದ ನಂತರ ಅವ್ರು ಬೇರೆ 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 ಅಧಿಕಾರಿಗಳು ಅಥವಾ ಅಟ್ಲೀಸ್ಟು ಭ್ರಷ್ಟಾಚಾರ ಮಾಡೋದನ್ನು ನಿಲ್ಲಿಸಲಿ, ಕಡಿಮೆ ಮಾಡಲಿ ಅನ್ನೋ ಉದ್ದೇಶದಿಂದ ನಾವು ಬಸವಾಚಾರಿಗೆ ನೇರವಾಗಿ ಅವರ ಕಚೇರಿಗೆ ಹೋಗಿ, ಮಹದೇವಪುರ ಕ್ಷೇತ್ರದಲ್ಲಿರುವಂತಹ ಅವರ ಕಚೇರಿಗೆ ನೇರವಾಗಿ ಹೋಗಿ ಅವ್ರು ಕೂತಿದ್ದಂಥ ಸಂದರ್ಭದಲ್ಲೇ ಅವ್ರಿಗೊಂದು ಸನ್ಮಾನ ಮಾಡಿ ಹೇಳಿದ್ವಿ. ಕೊನೆ ಪಕ್ಷ ಇವತ್ತಿನಿಂದನಾದರೂ ನೀವು ಈ ರೀತಿಯಾಗಿ ಭ್ರಷ್ಟಾಚಾರ ಮಾಡೋದನ್ನು, ಲಂಚ ತಗೊಳ್ಳೋದನ್ನು ಬಿಡಿ, ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶವನ್ನು ಕೊಡಿ. ಯಾಕೆಂದರೆ ಈ ವಿಚಾರವನ್ನು ಇವತ್ತು ಗೊತ್ತಾಗುತ್ತೆ, ಸಾಮಾಜಿಕ ಜಾಲತಾಣ ಇವತ್ತು ಯಾವ ಮಟ್ಟದಲ್ಲಿದೆ. ನೀವು ನಿಮ್ಮದು ನಿಮ್ಗೆ ಆಗ್ತಾ ಇರುವಂಥ ಈ ಸನ್ಮಾನವನ್ನು ನಿಮ್ಮ ಹೆಂಡತಿ, ಮಕ್ಕಳು, ನಿಮ್ಮ ರಿಲೇಟಿವ್ಸು, ನಿಮ್ಮ ಸ್ನೇಹಿತರೆಲ್ಲ ನೋಡ್ತಾರೆ. ಅಟ್ಲೀಸ್ಟ್ ಅವಾಗಾದರೂ ನಿಮ್ಗೆ ಅವಮಾನ ಆಗುತ್ತಲ್ಲ, ಇದಕ್ಕಾದರೂ ಈ ಕಾರಣದಿಂದ ಆದರೂ ನೀವು ಈ ಭ್ರಷ್ಟಾಚಾರ ಮಾಡೋದನ್ನು, ಲಂಚ ತಗೊಳ್ಳೋದನ್ನು ಬಿಡಿ ಅಂತ ಹೇಳಿ ಅವ್ರಿಗೊಂದು ಸನ್ಮಾನನೂ ಆಗಬೇಕು, ರಾಜ್ಯವ್ಯಾಪಿ ಅದು ಅವಮಾನ ರೀತಿ ಗೊತ್ತಾಗಬೇಕು ಜನರಿಗೆ. ಜನರು ಇದು ಇದು ಒಳ್ಳೆ ಕಾರ್ಯಕ್ರಮ. ಯಾಕೆಂದರೆ ನಾವು ಜೈಘೋಷಣೆ ಕೂಗಿದ್ವಿ, ಭ್ರಷ್ಟ ಬಸವಾಚಾರಿಗೆ ಜೈ ಅಂದ್ವಿ, ಭ್ರಷ್ಟಾಚಾರ ಮಾಡ್ತಾ ಇರೋ ಇಂಥ ಅಧಿಕಾರಿಗೆ ಜೈ ಕ ಜೈಕಾರ ಕೂಗ್ತಾ ಇದ್ದೀವಿ. ಯಾಕೆಂದರೆ ನಾವು ಪ್ರತಿಭಟನೆ ಆಗ್ಬಿಡುತ್ತೆ, ಅವ್ನಿಗೆ ಧಿಕ್ಕಾರ ಕೂಗೋದು ಇನ್ನೊಂದು ಮಾಡಿದ್ರೆ ಪ್ರತಿಭಟನೆ. ಇವತ್ತು Bengaluru ನಗರದಲ್ಲಿ ಪ್ರತಿಭಟನೆಗೆ ಅವಕಾಶ ಇಲ್ಲ. ನಾವು ಪ್ರತಿಭಟನೆ ಮಾಡಬೇಕು ಅಂದರೆ ಫ್ರೀಡಮ್ ಪಾರ್ಕಿಗೆ ಹೋಗಬೇಕು. ಯಾರು ಬರ್ತಾರೆ ಅಲ್ಲಿ, ಯಾರು ನೋಡ್ತಾರೆ? ಆ ಕಾರಣದಿಂದ ನಾವು ಪ್ರತಿಭಟನೆ ಮಾಡೋದು ಬೇಡ. ಧಿಕ್ಕಾರ ಕೂಗಿದ್ರೆ ಅಲ್ವಾ, ಜೈಕಾರ ಕೂಗೋಣ. ನಿಮಗೆ ಜೈ, ಇಂಥ ಒಳ್ಳೆ ಕೆಲಸ ಮಾಡ್ತಾ ಇದೆಯಪ್ಪ, ತಗೋತಾ ಇದೆಯಾ, ಜನರ ಸುಲಿಗೆ ಮಾಡ್ತಾ ಇದ್ದೀರಾ, ಜೈ ನಿಮಗೆ ಅಂತ ಒಂದು ಜೈಕಾರ ಕೂಗಿ ಸನ್ಮಾನದ ಅವಮಾನವನ್ನು ಮಾಡ್ತಾ ಇದ್ದೀವಿ. ಇದು
ಪೇಟ ಹಾಕಿ ಹಾರ ಹಾಕಿ ಎಲ್ಲ ಮಾಡ್ತೀರಾ ಬಹುಶಃ. ಮೈಸೂರು ಪೇಟ ಹಾಕ್ತೀರಾ, ಭಾರಿ ಗೌರವ.
ಹೌದೌದು, ಮೈಸೂರು ಪೇಟನೇ ಹಾಕ್ತಾ ಇದ್ದೀವಿ. ಬರಲಿ ಅವ್ರಿಗೆ ಗೌರವ, ಅಟ್ಲೀಸ್ಟ್ ಇನ್ನು ಮುಂದಕ್ಕಾದ್ರೂ ತಿದ್ಕೊಂಡು ನಡೀಲಿ ಅಂತೇಳಿ ಮೈಸೂರು ಪೇಟ ಹಾಕಿ, ಶಾಲು ಹಾಕಿ, ಹಾರ ಹಾಕ್ತಿದ್ದೀವಿ.